ಈ ಒಂದು ವಿದ್ಯಾರ್ಥಿಗಳಿಗೆ ನನ್ನ ಪ್ರಕಾರ ಇದು ನೆನಪು, ಅವರು ಉತ್ತೀರ್ಣರಾಗಬೇಕಾಗಿ ಆಶಿಸುತ್ತಾ ಶುಭ ಕೋರೋಣ. ಮುಂಬರುವ ಎಲ್ಲಾ ವಿದ್ಯಾರ್ಥಿಗಳಿಗೂ ಸಹ, ನಮ್ಮ ಸಮುದಾಯ ಅಂತ ಅಲ್ಲ, ಎಲ್ಲಾ ಸಮುದಾಯದ ವಿದ್ಯಾರ್ಥಿಗಳಿಗೂ ಉತ್ತಮವಾದಂತಹ ಎಲ್ಲರೂ ಮೇ ಬನ್ನಿಮ್ಮ, ಬನ್ನಿ ಬನ್ನಿ, ಇದೆ ಬನ್ನಿ, ಈ ಕಡೆ ಬನ್ನಿಮ್ಮ.
ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಇನ್ನು ನಮ್ಮ ಎಲ್ಲಾ ಗ್ರಾಮಗಳಿಂದ ಕೂಡ ಇನ್ನೂ ಹೆಚ್ಚು ಪಲ್ಲಕ್ಕಿಗಳು ಬರಬೇಕು ಅಂತ ಎಲ್ಲ ಯಾರು ಪಲ್ಲಕ್ಕಿಗಳು ಬಂದಿಲ್ವೋ ಅಂತ ಗ್ರಾಮಸ್ಥರಿಗೆ ನಾನು ಪದೇ ಪದೇ ಕೇಳ್ಕೊತೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಗೆ ಹೆಚ್ಚಿನ ಒತ್ತಡ ಕೊಡಿ. ನಾವೆಲ್ಲ ಒಂದು, ನಾವು okkaliga ಅನ್ನೋದು ಗಮನದಲ್ಲಿರ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಂದೆ ಮುಗಿಸ್ತೇನೆ.
ಎಂಟು ದಿನಗಳಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ದುಡಿತಾ ಇರ್ತಕ್ಕಂಥ ನನ್ನ ಎಲ್ಲ ಯುವ ಮಿತ್ರರಾದಂಥ ವಿಜೇಂದ್ರರವರೇ, ನಲ್ಲೂರು ಶಂಕರ್, ನಲ್ಲೂರು ರವಿ ಅವರೇ, ವೇಣುಗೋಪಾಲ್ ಗೌಡ್ರೆ ಹಾಗೂ ಇತರೆ ಎಲ್ಲ ನನ್ನ ಮಿತ್ರರೇ ಹಾಗೂ ಬಂಧುಗಳೇ, ಹೆಚ್ಚಿಗೆ ಮಾತಾಡೋದು ಬೇಡ. ಕಾರಣ ಏನು ಅಂತಂದ್ರೆ, ಈಗಾಗಲೇ ಮಾತಾಡಿದಂಥ ಎಲ್ಲ ಮುಖಂಡರು ಸಹ nadaparbhu ಕೆಂಪೇಗೌಡರ ಒಂದು ವಿಶೇಷತೆಯನ್ನ ತಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಅದೇ ರೀತಿಯಾಗಿ ಕೋನಪ್ಪ ರೆಡ್ಡಿ ಅವರು ಮಾತಾಡಿದಂಥ ಒಂದು ಸಂದರ್ಭದಲ್ಲಿ ನಮ್ಮ ಜನಾಂಗದ ರಾಜ್ಯ ಒಕ್ಕಲಿಗರ ಸಂಘದ ಒಂದು ಆಸ್ಪತ್ರೆ ಇದೆ, ಎಲ್ಲ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಅದನ್ನೆಲ್ಲ ಸಹ ನಮ್ಮ ಜನಾಂಗದವರು ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಸ್ಪತ್ರೆ ಇದೆ, ಪೇಷಂಟ್ಸ್ ಅಲ್ಲಿ ಆ, ವೈದ್ಯವನ್ನ ತಗೋಬೋದು, ಎಲ್ಲ ಕಾಲೇಜುಗಳಿದೆ, ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಇನ್ನ ಇತರೆ ಎಲ್ಲ ಕಾಲೇಜುಗಳು ಸಹ ಇದೆ, ಲಾ ಕಾಲೇಜ್ ಇದೆ. ಅದನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು ನಮ್ಮ ಜನಾಂಗದವರು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಿರ್ಮಿತ ಅಂತ ನಾವು ಈಗಾಗಲೇ ತಿಳ್ಕೊಂಡಿರುವಂಥ ವಿಚಾರ. ಪ್ರತಿಯೊಂದು ಸಮುದಾಯಕ್ಕೂ ಸಹ ಒಂದೊಂದು ಪೇಟೆಯನ್ನ, ಒಂದು ನಗರವನ್ನ ನಿರ್ಮಾಣ ಮಾಡಿದಂಥ ಒಂದು ಖ್ಯಾತಿ ನಾಡಪ್ರಭು ಕೆಂಪೇಗೌಡರಿಗೆ ಸೇರುತ್ತೆ. ಬಳೆಪೇಟೆ, ಉಪ್ಪಾರಪೇಟೆ, ನಗರಪೇಟೆ, ಇನ್ನು ಹಲವಾರು ಪೇಟೆಗಳು.
ಏನ್ ಹೇಳು, ಏನು ಏನು?
ಹಾಗಾಗಿ ಅವರು ಮಾಡಿದಂಥ ಒಂದು ಕೆರೆ ಕಟ್ಟೆಗಳಾಗ್ಬೋದು.
ಏ, ಎಲ್ರದ್ದು ಆಗ್ತಾ ಇದ್ದೀರಪ್ಪ. ಕೊಟ್ಟು ಏನೇ ಫೋಟೋಸ್ ಕೊಟ್ಟಿದ್ರೆ ಎಲ್ಲೂ ಆಗ್ತಾ ಇದ್ದೀರಿ.
ಹಿಂದಿನ ಈಗ ನೋಡ್ತಾ ಇದ್ರೆ ಎಲ್ಲ ಮುಚ್ಚಾಕಿದ್ದಾರೆ, ಕೆರೆಗಳು ಇಲ್ಲ, ಕಟ್ಟೆಗಳು ಇಲ್ಲ ಬಂಗಾರಪೇಟೆ ಆ ಬೆಂಗಳೂರಲ್ಲಿ.
ಒಂದೆರಡು ಮಿಸ್ ಆದ್ರೆ ಏನ್ ಮಾಡಕ್ಕಾಗಲ್ಲ ನಾವು. ಎಲ್ರು ಕೊಟ್ಟಿ ನಿಮ್ ಬ- ಮೇಲ್ಪೇಟೆ ಹುಡುಗರು ಬಂದು ಎಲ್ಲ ಫೋಟೋಸ್ ಕೊಟ್ಬಿಟ್ಟು ಹೋದ್ರು. ಅವ್ರು ಏನು ಕೊಟ್ಟಿದ್ರೆ ಎಲ್ಲ ಆಗ್ತಾ ಇದ್ರಪ್ಪ ನಾವು.
ಹಾಗಾಗಿ ಹೆಚ್ಚಿಗೆ ಸಮಯ ತಗೊಳ್ಳೋದು ಬೇಡ.
ಅವ್ರು ಒಂದು ಎರಡು ಮಿಸ್ ಆದ್ರೆ ನಾವೇನ್ ಮಾಡಕ್ಕಾಗಲ್ಲ, ಅದು ನಮ್ಮಿದ್ದಲ್ಲ.
ಎಲ್ಲ ಲಕ್ಷಾಂತರ ರೂಪಾಯಿ ಕೊಟ್ಟು ನಮ್ಮ ಆರ್ಕೆಸ್ಟ್ರಾ ಸಹ ಆಯೋಜನೆ ಮಾಡಿದ್ದೀವಿ.
ಅವ್ರು ಏನ್ ಕೊಟ್ಟಿದ್ರೆ ಅದು ನಾವು ಆಗ್ತಾ ಇದ್ದೀವಿ.
ಹೆಚ್ಚಿನ ಸಮಯ ತಗೊಳ್ಳೋದು ಬೇಡ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಜೈ ಕರ್ನಾಟಕ.
ಈ ಸಂಘ ಈ ಕೆ ಜಿ ಎಫ್ ಭಾಗದಲ್ಲಿ ನಮ್ಮ ಸಮಾಜದವರು ಕಡಿಮೆ ಕಡಿಮೆ ಆದ್ರೂ ಸಹ ನೀವು ಇಷ್ಟು ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬಂದಿದ್ದೀರಿ. ಅದಕ್ಕೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾನೆ. ಈಗಾಗಲೇ ಕೆಂಪೇಗೌಡರ ವಿಷಯದ ಬಗ್ಗೆ ಮಾನ್ಯ ಕೋನಪ್ಪರೆಡ್ಡಿ ಅವರು ಹೇಳಿದ್ದಾರೆ. ಇವತ್ತು ಐನೂರ ಹದಿನಾರನೇ ಒಂದು ಜನ್ಮದಿನೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ರಾಜ್ಯ ಮಟ್ಟದಲ್ಲೂ ಆಗಿದೆ, ಜಿಲ್ಲಾ ಮಟ್ಟಗಳಲ್ಲೂ ಆಗಿದೆ ಮತ್ತು ತಾಲೂಕು ಮಟ್ಟಗಳಲ್ಲೂ ಮಾಡ್ತಾ ಇದ್ದಾರೆ. ಯಾಕೆ ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ? ಅವ್ರು ಯಾರೂ ನಮಗೆ ನಾಡಪ್ರಭು ಅಂತೇಳಿ ನಮಗೆ ಕೊಡಿ ಅಂತೇಳಿ ಅವರು ಅರ್ಜಿ ಹಾಕಿದವರಲ್ಲ. ಆದರೆ ಅವರು ಮಾಡಿರ್ತಕ್ಕಂಥ ಒಂದು ಆದರ್ಶ ಕೆಲಸಗಳಿಗೆ ಅವರಿಗೆ ನಾಡಪ್ರಭು ಅಂತೇಳಿ ಜನನೇ ಕೊಟ್ಟಿರ್ತಕ್ಕಂಥ ಒಂದು ಬಿರುದಿದು. ಇವತ್ತು ಕೆಂಪೇಗೌಡರು ಆಳ್ವಿಕೆಯಲ್ಲಿದ್ದಾಗ ಯಾವ ಸಂವಿಧಾನವೂ ಇರಲಿಲ್ಲ, ಯಾವ ಕಾನೂನು ಇರಲಿಲ್ಲ, ಯಾವ I A S ಆಫೀಸರ್ಗಳು ಇರಲಿಲ್ಲ, ಯಾವ ಸೆಕ್ರೆಟರಿಗಳು ಇರಲಿಲ್ಲ. ಆದರೂ ಅವರು ಬರೀ ಒಬ್ಬ ವ್ಯಕ್ತಿ ಎಲ್ಲ ಒಂದು ಆಡಳಿತದ ಬಗ್ಗೆನೂ ಅವರು ನಡ್ಸ್ಕೊಂಡ್ ಬಂದಿರತಕ್ಕಂಥವ್ರು. ಒಂದು ವಿದ್ಯಾಭ್ಯಾಸದ ಬಗ್ಗೆ ಮತ್ತು ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಕಾಡು ಇರ್ಬೋದು ಅಥವಾ ನೀರಿನ ಬಗ್ಗೆ ಇರ್ಬೋದು, ಕೆರೆಗಳನ್ನು ಕಟ್ಟಿರ್ತಕ್ಕಂಥದ್ದು ಇರ್ಬೋದು ಇರ್ಬೋದು ಆಳ್ವಿಕೆಯನ್ನು ಆಡಿರ್ತಕ್ಕಂಥವ್ರು. ನಾವು ಕೃಷಿಕರಾದ್ರೂ ದೇಶವನ್ನು ಆಳ್ತಕ್ಕ ಒಂದು ಶಕ್ತಿ ಇದೆ ಅಂತೇಳಿ ಅವತ್ತೇ ತೋರಿಸ್ಕೊಂಡಿರ್ತಕ್ಕಂಥ ಮಾನ್ಯ ಕೆಂಪೇಗೌಡರು. ಇವತ್ತು ಯಾವುದೇ ಒಂದು ಸಮುದಾಯಕ್ಕೆ ಸೇರಿದವರಲ್ಲ, ಸಮುದಾಯದಲ್ಲಿ ಹುಟ್ಟಿದ್ರು ಸಹ, ಒಕ್ಕಲಿಗರ ಒಂದು ಸಮಾಜದಲ್ಲಿ ಹುಟ್ಟಿದ್ರು ಸಹ ಅವತ್ತು ಯಾವುದೇ ಒಂದು ಜಾತಿಗೆ ಸೇರಿ. ಇವತ್ತು ಬೆಂಗಳೂರು ನಗರವನ್ನು ನೀವು ತೆಗೆದುಕೋಬಹುದು. ಬೆಂಗಳೂರು ನಗರದಲ್ಲಿ ಎಲ್ಲ ಜನಾಂಗಕ್ಕೊಂದು ಪೇಟೆ, ನಾನು ಹೆಸರುಗಳನ್ನು ಹೇಳಕ್ಕಾಗಲ್ಲ, ಎಲ್ಲ ಜನಾಂಗಕ್ಕೊಂದು ಪೇಟೆಗಳನ್ನು ಮಾಡಿ ಒಕ್ಕಲಿಗರ ಜನಾಂಗಕ್ಕೆ ಯಾವ ಪೇಟೆಯನ್ನು ಮಾಡಲಿಲ್ಲ. ಅಂದ್ರೆ ನಾವು ಮಾಡತಕ್ಕಂಥ ಒಂದು ಕೃಷಿಗೆ ಎಲ್ಲರೂ ನಮಗೆ ಬೇಕಾಗ್ತದೆ, ವಾಣಿಜ್ಯ ಬೇಕಾಗ್ತದೆ, ಮತ್ತೆ ಕರಕುಶಲಗಳು ಬೇಕಾಗ್ತದೆ, ಎಲ್ಲವನ್ನು ಬೇಕಾಗ್ತದೆ. ಒಂದು ದೃಷ್ಟಿಯಿಂದ ಎಲ್ಲ ಪೇಟೆಗಳನ್ನ ಮಾಡಿ ನಾವು ದಕ್ಷ ಆಡಳಿತಗಾರರು ಅಂತ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಕೆಂಪೇಗೌಡ. ನಮ್ಮ ಸಮಾಜ ಇದು ಜಾತಿಗೆ ಸಂಬಂಧಪಟ್ಟಿದ್ದಲ್ಲ, ಒಂದು ನಾಗರಿಕತೆಗೆ ಸಂಬಂಧಪಟ್ಟಿದ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ನಾವ್ ಯಾವತ್ತೂ ಬೇರೆ ಜನವನ್ನ ದೂರ ಇಟ್ಟು ನಾವು ನಮ್ಮ ಮನೆಯಲ್ಲಿ ಕೂತ ಊಟ ಮಾಡಿದ ಸಮಾಜ ನಮ್ಮದಲ್ಲ. ಇವತ್ತು ಇವತ್ತಿಗೂ ಒಂದೇ ಏನು ಬಾವಿ ಹತ್ರ ಕೂತ್ಕೊಂಡು ಎಲ್ಲರೂ ಸಮಾಜದವರು ಊಟ ಮಾಡಿ ಅದೇ ಬಾವಿಯಲ್ಲಿ ನೀರು ಕೊಟ್ಟಿರ್ತಕ್ಕ ಕುಡಿತಕ್ಕಂಥ ಒಂದು ಸಮಾಜ ನಮ್ಮ ಸಮಾಜ. ಎಲ್ಲರನ್ನೂ ಒಂದೊಂದು ಹೋಟೆಲ್ಗಳಲ್ಲಿ ಇಟ್ಕೊಂಡು ಮಾಡಿರ್ತಕ್ಕಂಥ.
Incoming voice call from Nandish Bush B T M Kumar.
ಆಡಳಿತಶೀಲತೆ, ಆ ಸಮನ್ವಯತೆ, ಸಾಮಾಜಿಕ ನ್ಯಾಯ, ಬದ್ಧತೆ, ಜಾತ್ಯತೀತ ಒಂದು ಆಡಳಿತ ಕೊಟ್ಟಿರ್ತಕ್ಕಂಥ ಮಹಾನ್ ಧೀಮಂತ ಅವರು ಆಡಳಿತಗಾರ. ಇವತ್ತು ಪ್ರಜಾಪ್ರಭುತ್ವ ಇದೆ, ಸಂವಿಧಾನ ಇದೆ, ಕಾನೂನು ಇದೆ, ಓಟ್ ಹಾಕ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಬಡ್ಜೆಟ್ಗಳಿದೆ, ಕೋಟಿಗಳು ಕೋಟಿಗಳು, ಆದರೂ ನಮಗೆ ಕುಡಿಯೋಕ್ಕೆ ನೀರಿಲ್ಲ. ಇದು ವಿಪರ್ಯಾಸ. ಅಂಥ ಕಾಲದಲ್ಲಿ ಅವರು ಸುಮಾರು ಐನೂರು ವರ್ಷಗಳ ಹಿಂದ್ಗಡೆ ಇವತ್ತು ಕುಡಿಲಿಕ್ಕೆ ನೀರಿಗಾಗಿ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಎಲ್ಲರ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಊರಿಗೊಂದೊಂದು ಕೆರೆ ಕಟ್ಟಿಕೊಟ್ಟಿರ್ತಕ್ಕಂಥ ಒಬ್ಬ ಆದರ್ಶಪ್ರಿಯ ಆಡಳಿತಗಾರರು ಬಂಧುಗಳೇ. ಇಂದಿಗೂ ಪ್ರಸ್ತುತ ಅವರ ಆಡಳಿತ. ಅಷ್ಟೇ ಅಲ್ಲ, ವಾಣಿಜ್ಯ ವ್ಯಾಪಾರ ಅಭಿವೃದ್ಧಿಗೆ ಇವತ್ತು ಬೆಂಗಳೂರು ನಗರದಲ್ಲಿ ಎಲ್ರಿಗೂ ಸಮುದಾಯಕ್ಕೆ ಅನುಕೂಲ ಮಾಡಿಕೊಟ್ರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಬಡ್ಜೆಟ್ ಇದೆ? ನಾಲ್ಕು ಲಕ್ಷ ಕೋಟಿ. ಅದರಲ್ಲಿ ಎರಡು ಲಕ್ಷ ಕೋಟಿ ಇವತ್ತು ಬೆಂಗಳೂರು ನಗರದಿಂದ ಮಾತ್ರ ಬರ್ತಾ ಇದೆ. ಅದಕ್ಕೆ ಅಡಿಕಾಯ ಅಡಿಪಲ್ಲ ಅಡಿಕಾಯ ಅಡಿಗಲ್ಲಾಗಿದ್ದಂಥವರು ಈ ಧೀಮಂತ ನಮ್ಮ ಆಡಳಿತಗಾರರು ಕೆಂಪೇಗೌಡರು. ಅವ್ರು ಮಾಡಿಕೊಟ್ಟಿದ್ದೆ ಇದರಿಂದ ಟ್ಯಾಕ್ಸ್ ಇಂದ ಇವತ್ತು ಸಿಲಿಕಾನ್ ವ್ಯಾಲಿ ವಿಶ್ವ ಪ್ರಖ್ಯಾತಿಯಾಗಿ ಅದರಿಂದ ಬಂದಂಥ ಟ್ಯಾಕ್ಸ್ ಇಂದ ಇವತ್ತು ನಮ್ಮ ಮಕ್ಕಳ ಶಿಕ್ಷಣ, ಆರೋಗ್ಯ, ನಮ್ಮ ರೈತರಿಗೆ ಎಲ್ಲ ಕಾರ್ಯಕ್ರಮಗಳು ನೋಡ್ತಾ ಇದ್ದಾರೆ. ಇಂದಿಗೂ ನಾವು ಅವ್ರನ್ನ ನೆನೆಸ್ಕೊಳ್ಳೋದಕ್ಕೂ ಬಹಳ ಒಂದು ಅರ್ಥಗರ್ಭಿತವಾಗಿದೆ ಬಂಧುಗಳೇ. ಅಷ್ಟೇ ಅಲ್ಲ, ಈ ಮಕ್ಕಳಿಗೆ ಇವತ್ತು ಅವ್ರನ್ನ ಪಠ್ಯ ಪುಸ್ತಕಗಳಲ್ಲಿ ಅವ್ರನ್ನ ಪರಿಚಯ ಮಾಡಿಸ್ಬೇಕು.
Incoming voice call from Nandish Bush B T M Kumar.
ನಮ್ಮ ಒಳ್ಳೆ ಆದರ್ಶ ಪ್ರಿಯ ಆಡಳಿತಗಾರರು.
Incoming voice call from Nandish Bush B T M Kumar.
ಅಷ್ಟೇ ಅಲ್ಲ, ಅವ್ರು ಯಾವತ್ತೂ ಸರ್ವಾಧಿಕಾರಿ ಮಾಡಲಿಲ್ಲ, ಅವತ್ತೆಲ್ಲ ಕಾನೂನು ಇರಲಿಲ್ಲ, ಅದು ಎಲ್ಲರೂ ವಿಶ್ವಾಸ ತಗೊಂಡದ್ದು.
Incoming voice call from Nandish Bush B T M Kumar.
ನಿರಂಕುಶ ಪ್ರಭುತ್ವ ಅಂತೂ ಇಲ್ಲವೇ ಇಲ್ಲ. ಹಾಗಾಗಿ ಅವರ ಒಂದು ಆಳ್ವಿಕೆ, ಅವರ ಆಡಳಿತ ಸುಧಾರಣೆಗಳು, ಜಾತ್ಯತೀತ ಮನೋಭಾವ, ದೂರದೃಷ್ಟಿ, ಶ್ರಮ, ಕೆರೆ ಕುಂಟೆಗಳನ್ನು ಕಟ್ಟಿ ಎಲ್ಲರ ಅಭಿವೃದ್ಧಿಗೆ ಕ್ರಮ.
Incoming voice call from Nandish Bush B T M Kumar. Incoming voice call.
ಆತ್ಮೀಯರಾದಂಥ ಡಾಕ್ಟರ್ ಡಿ ಕೆ ಒಂದು ಸಮುದಾಯಕ್ಕೆ ಸೀಮಿತವಲ್ಲ.
ಕೆಂಪೇಗೌಡ, ಅಂಬೇಡ್ಕರ್, ಚಾಣಕ್ಯ, ಬಸವ, ಬುದ್ಧ ಹೀಗೆಲ್ಲ ಅವರು ಯಾವುದೇ ಜಾತಿ ಜನಾಂಗದಲ್ಲಿ ಹುಟ್ಟಿದ್ರೂ ಕೂಡ ಸಮಾಜಕ್ಕೆ ಆದರ್ಶಪ್ರಾಯರಾಗಿ ಜೀವನ ಕಳೆದಂಥವರು. ಇವತ್ತು ಅವರ ಒಂದು ಜಯಂತಿಗಳನ್ನು ಮಾಡುವುದು ಉದ್ದೇಶ ಮುಖ್ಯವಾಗಿ ಏನಂದರೆ, ಅವರು ನಡೆದುಕೊಂಡಂಥ ರೀತಿಯಲ್ಲಿ ಒಂದು ಐದು ಪರ್ಸೆಂಟ್ ಆದರೂ, ಶೇಕಡ ಐದರಷ್ಟಾದರೂ ನಾವು ನಡ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕವಾದೀತು ಅನ್ನುವ ಒಂದು ಉದ್ದೇಶದಿಂದ ಅದನ್ನೆಲ್ಲ ಮೈಗೂಡಿಸ್ಕೊಳ್ಳಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡ್ತಾ ಇದ್ದೀವಿ. ಕೆಂಪೇಗೌಡರು ಬೆಂಗಳೂರಿನ ಯಲಹಂಕದಲ್ಲಿ ಹುಟ್ಟಿದ್ರು ಕೂಡ, ಅವರು ಸಾಮಂತ ರಾಜರಾಗಿದ್ದರು ಕೂಡ, ಅವರಲ್ಲಿರ್ತಕ್ಕಂಥ ಪ್ರಾಮಾಣಿಕತೆ, ದಕ್ಷತೆ, ನೈಪುಣ್ಯತೆ ಆ ಕ ಮತ್ತು ವಿಶಾಲ ಮನೋಭಾವ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವ ತತ್ವವನ್ನು ಆಡಳಿತದಲ್ಲಿ ಅಳವಡಿಸಿಕೊಂಡು ಸರ್ವರಿಗೂ ಪ್ರಿಯರಾಗಿದ್ದವರು. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾದರೂ ಪ್ರಖ್ಯಾತಿ ಪಡೆದಿದೆ ಅಂದರೆ ಅದರ ನಿರ್ಮಾತೃ ಕೆಂಪೇಗೌಡರಿಗೆ ಆ ಕೀರ್ತಿ ಸಲ್ಲಬೇಕಾಗ್ತದೆ. ಆ ಒಂದು ಪುಣ್ಯಾತ್ಮರ ಸ್ಮರಣೆಯನ್ನು ನಾವು ಮಾಡಬೇಕಾಗಿದೆ. ರಾಜ್ಯ ಒಕ್ಕಲಿಗರ ಸಂಘ ಕೆಂಪೇಗೌಡ ಜಯಂತಿಯನ್ನ ಅದ್ಧೂರಿಯಾಗಿ ಮಾಡಿಕೊಂಡು ಬರ್ತಾ ಇದೆ. ಅವರ ಹೆಸರಿನಲ್ಲಿ Kempegowda Institute of Medical Sciences ಅಂತ ಒಂದು ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜ್ ಇದೆ. ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡ ರಾಜ್ಯ ಒಕ್ಕಲಿಗರ ಸಂಘ ಆಸ್ಪತ್ರೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಿಂತ ಸ್ವಲ್ಪ ಹೆಚ್ಚಿಗೆ ಬೆಂಗಳೂರಿನಲ್ಲಿ ಎಲ್ಲೂ ಸಿಗದೇ ಇರುವಂಥ ಚಿಕಿತ್ಸೆ ನೀಡ್ತಕ್ಕಂಥ ಸಂಸ್ಥೆ ಆಗಿದ್ದು, ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಾಮಾನ್ಯ ವಾರ್ಡ್ನಲ್ಲಿದ್ದು ಚಿಕಿತ್ಸೆ ಪಡಿತಕ್ಕಂಥವ್ರಿಗೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ ಸಿಗ್ತದೆ. ಇಂಥ ಜಾತಿಗೆ ಅಂತ ಸೀಮಿತ ಇಲ್ಲ, ಎಲ್ಲ ಜಾತಿ ಜನಾಂಗಗಳಿಗೂ ಕೂಡ ವಿಸ್ತರಣೆ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಜಾತಿ ಜನಾಂಗದವ್ರಿಗೂ ಕೂಡ ಹೆರಿಗೆ ಅದು ನಾರ್ಮಲ್ ಇರಲಿ, ಸಿಸರಿನ್ ಇರಲಿ, ಸಂಪೂರ್ಣವಾಗಿ ಉಚಿತ ಮಾಡಿದ್ದೇವೆ. ಆ ಒಂದು ಸಾಮಾನ್ಯ ವಾರ್ಡ್ಗಳಲ್ಲಿ ದಾಖಲಾಗ್ತಕ್ಕಂಥ ರೋಗಿಗಳಿಗೆ ಮೂರು ಹೊತ್ತು ಕೂಡ ಉಚಿತ ಭೋಜನ ಕೊಡ್ತಾ ಇದ್ದೇವೆ. ಇವನ್ನೆಲ್ಲ ಕೆಂಪೇಗೌಡರ ಆದರ್ಶ ಮತ್ತು ತತ್ವಗಳನ್ನು ಅನುಕರಣೆ ಮಾಡಿಕೊಂಡು ಹೋಗ್ತಾ ಇದೆ ರಾಜ್ಯ ಒಕ್ಕಲಿಗರ ಸಂಘ. ರಾಜ್ಯ ಒಕ್ಕಲಿಗರ ಸಂಘ ಇನ್ನೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಸಮುದಾಯದಲ್ಲಿ ಆ ಷೇರುದಾರರ ಒತ್ತಡಕ್ಕೆ ಸ್ಪಂದಿಸಿ ಹಳ್ಳಿಗಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳು ಗರ್ಭಕೋಶದ ತೊಂದರೆಗಳು ಒಳಗಾದಾಗ ಸಕಾಲದಲ್ಲಿ ಚಿಕಿತ್ಸೆ ಪಡೆಯದೆ ರೋಗ ಉಲ್ಬಣವಾಗಿ ಅದು ಮಾರಕವಾಗಿ ಕ್ಯಾನ್ಸರ್ಗೆ ತಿರುಗಿ ಜೀವವನ್ನೇ ತ್ಯಾಗ ಮಾಡುವಂಥ ಒಂದು ಪರಿಸ್ಥಿತಿಗಳು ಬಂದಿರುವುದರಿಂದ ಅವನ್ನೆಲ್ಲ ಸುಧಾರಿಸುವ ನಿಟ್ಟಿನಲ್ಲಿ ಗಂಡನಿಗೆ ಹೆಂಡತಿಯಾಗಿ, ಮಕ್ಕಳಿಗೆ ತಾಯಿಯಾಗಿ ಜೀವನ ಪೂರ್ತಿ ಆರೋಗ್ಯವಾಗಿ ಜೀವನ ಕಳೀಬೇಕೆಂಬ ದೃಷ್ಟಿಯಿಂದ ರಾಜ್ಯ ಒಕ್ಕಲಿಗರ ಸಂಘ ಇವತ್ತು ಸಂಪೂರ್ಣವಾಗಿ ಆ ಸಂಘದ ಸದಸ್ಯರು ಯಾರಿದ್ದಾರೆ ಅವರ ಕುಟುಂಬದಲ್ಲಿನ ಹೆಣ್ಣುಮಕ್ಕಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲು ಮುಂದಾಗಿದೆ. ಎಲ್ಲ ಮಕ್ಕಳು, ಹೆಣ್ಣುಮಕ್ಕಳು ಹದಿಮೂರು ವರ್ಷದಿಂದ ಹದಿನೆಂಟು ವರ್ಷದ ಒಳಗಿನ ಒಕ್ಕಲಿಗರ ಮಕ್ಕಳು ತಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಇದ್ದರೆ, ಯಾರು ಸದಸ್ಯರಾಗಿದ್ದರೆ ಆ ಮಕ್ಕಳಿಗೆ ಮುಂದೆ ಕ್ಯಾನ್ಸರ್ ರೋಗ ಬರದಿರ ಇರಲಿಕ್ಕೆ ಒಂದು ವ್ಯಾಕ್ಸಿನೇಷನ್ ಏನು ಕೊಡಿಸ್ತೀವಿ, ಒಂದು ಸಾವಿರದ ಏಳುನೂರು ರೂಪಾಯಿ ಒಂದು ವ್ಯಾಕ್ಸಿನ್ ಆಗ್ತದೆ. ಪ್ರತಿ ಹೆಣ್ಣು ಮಗುಗೂ ಕೊಡಕ್ಕೆ ಒಕ್ಕಲಿಗರ ಸಂಘ ಮುಂದಾಗಿದೆ ಅಂತ ತಿಳಿಸಲು ಇಷ್ಟಪಡ್ತೇನೆ. ರಾಜ್ಯ ಒಕ್ಕಲಿಗರ ಸಂಘ ನೀವೆಲ್ಲ ನಮ್ಮನ್ನ ಡಾಕ್ಟರ್ ರಮೇಶ್ನ ಎಲ್ಲರನ್ನೂ ಆಯ್ಕೆ ಮಾಡಿ ಕಳಿಸಿದಿರಿ. ನಿಮ್ಮಗಳ ಒಂದು ನಂಬಿಕೆ ಉಳಿಸ್ಕೊಳ್ಳೋ ಸಲುವಾಗಿ ನಾವು ಪ್ರಾಮಾಣಿಕರಾಗಿ ಆ ಸಂಘವನ್ನ ದಕ್ಷತೆಯಿಂದ ಬೆಳೆಸ್ಕೊಂಡು ಬರ್ತಾ ಇದ್ದೇವೆ. ಈಗ ಈ ಭಾಗದ ಜನಕ್ಕೆ ಅನುಕೂಲವಾಗಲಿಕ್ಕಾಗಿ ಕೋಲಾರ ಜಿಲ್ಲೆಯಲ್ಲಿ ಮುಂದಿನ ತಿಂಗಳು ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಅನ್ನ ಭೂಮಿ ಪೂಜೆ ಮಾಡಲಿದ್ದೇವೆ. ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಉನ್ನತ ದರ್ಜೆಯ ಒಂದು ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ. ಹಾಗೆ ಕೋಲಾರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ನರಸಾಪುರ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಆರು ಎಕರೆ ಐದು ಗುಂಟೆ ಜಮೀನನ್ನ ಕೆ ಡಿ ಬಿಯಿಂದ ಅಲಾಟ್ ಮಾಡಿಸ್ಕೊಂಡಿದ್ದೀವಿ. ಅದಕ್ಕೆ ಹನ್ನೆರಡು ಕೋಟಿ ರೂಪಾಯಿಯನ್ನ ರಾಜ್ಯ ಒಕ್ಕಲಿಗರ ಸಂಘ ಭರಿಸ್ತಾ ಇದೆ. ಅಲ್ಲಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅನ್ನ ನಡೆಸಲಿಕ್ಕೆ ಮುಂದಾಗಿದೆ ರಾಜ್ಯ ಒಕ್ಕಲಿಗರ ಸಂಘ. ರಾಜ್ಯ ಒಕ್ಕಲಿಗರ ಸಂಘ ಇವತ್ತು ಈ ರಾಜ್ಯದಲ್ಲಿನ ಒಕ್ಕಲಿಗರಿಗೆ ಆಗ್ತಕ್ಕಂಥ ಕೆಲವೊಂದು ತೊಂದರೆಗಳನ್ನು ನಿವಾರಣೆ ಸಲುವಾಗಿ ದಿಟ್ಟ ಹೆಜ್ಜೆಯನ್ನಿಟ್ಟು ಮುಖ್ಯವಾಗಿ ನಗರವಾಸಿ ಒಕ್ಕಲಿಗರಿಗೆ ಕೇಂದ್ರ ಸರ್ಕಾರ ನೀಡ್ತಕ್ಕಂಥ ಮೀಸಲಾತಿ ದೊರೀತಿರ್ಲಿಲ್ಲ. ಕೇಂದ್ರ ಸರ್ಕಾರ ಏನ್ ಮಾಡಿತ್ತು, ಗ್ರಾಮೀಣ ಒಕ್ಕಲಿಗರನ್ನ ಮಾತ್ರ ಒ ಬಿ ಸಿಯಲ್ಲಿ ಸೇರಿಸಿತ್ತು. ನಗರವ ವಾಸಿ ಒಕ್ಕಲಿಗರಿಗೆ ಯಾವುದೇ ಮೀಸಲಾತಿ ಇರಲಿಲ್ಲ. ಆ ಒಂದು ವಿಷಯವನ್ನ ನಾನು ಸ್ವಾಮೀಜಿಗಳನ್ನ, ನಿರ್ಮಲಾನಂದ ಶ್ರೀಗಳನ್ನ, ನಂಜಾವಧೂತರನ್ನ ಭೇಟಿ ಮಾಡಿ ಬಿಜೆಪಿ ಸರ್ಕಾರದಲ್ಲಿ ಸನ್ಮಾನ್ಯ ಆರ್ ಅಶೋಕ್ರವರು ಕಂದಾಯ ಮಂತ್ರಿಗಳಿದ್ದಾಗ ಅವರ ಗಮನಕ್ಕೆ ತಂದು ಆ ಒಂದು ನಗರವಾಸಿ ಆರ್ಥಿಕವಾಗಿ ಹಿಂದುಳಿದಂಥ ಒಕ್ಕಲಿಗರಿಗೆ ಮೀಸಲಾತಿ ದೊರಕುವಂತೆ ಮಾಡಿಕೊಟ್ವಿ. Number one. Number two, Kantharaj ಆಯೋಗದ ವರದಿ.